ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ರಾಗಿ ಸರಿನ 10 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ, 10 ತಿಂಗಳಿಂದ 2 ವರ್ಷದವರೆಗೂ ಕೊಡ್ಬೋದು. ಮೇಲ್ಪಟ್ಟ ಮಕ್ಕಳಿಗೆ ರಾಗಿ ಸರಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಈ ರಾಗಿ ಸರಿ ತುಂಬ ಹೆಲ್ತಿಯಾಗಿದೆ ಮತ್ತು ಬೇಗ ಹಸ್ವಾಗಲ್ಲ ಮಗುಗೆ. ಇದನ್ನು ತಿನ್ನಿಸಿದ್ರೆ, ತುಂಬ ಟೂ ಟೈಮ್ಸ್ ತಿನ್ನಿಸಿದ್ರೆ ಸಾಕು ಇದನ್ನ. ಇದಕ್ಕೆ ಬೇಕಾಗಿರುವಂಥದ್ದು 1 ಕೆಜಿ ರಾಗಿ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಕೆಂಪಕ್ಕಿ, ಕಾಲು ಕೆ ಜಿ ಗೋಧಿ ತೊಗೊಂಡಿದ್ದೀನಿ. ಕಾಲು ಇದು 100 ಗ್ರಾಮ್ ಉದ್ದಿನಬೇಳೆ, 100 ಗ್ರಾಮ್ ಮೆಕ್ಕೆಜೋಳ, 100 ಗ್ರಾಮ್ ಸಬ್ಬಕ್ಕಿ, 100 ಗ್ರಾಮ್ ಹೆಸರುಬೇಳೆ, 100 ಗ್ರಾಮ್ ಹೆಸ್ರು ಕಾಳು, 100 ಗ್ರಾಮ್ ಉದ್ದಿನಬೇಳೆ, 100 gram, 50 gram, sorry, 50 gram ಉದ್ದಿನಬೇಳೆ, 50 ಗ್ರಾಮ್ ಕಡಲೆಕಾಳು, 50 ಗ್ರಾಮು ಕಡಲೆಬೇಳೆ, 50 ಗ್ರಾಮ್ ತೊಗರಿಬೇಳೆ, 50 ಗ್ರಾಮ್ ಮಸೂರ್ ದಾಲ್, 50 ಗ್ರಾಮ್ ಕಾಬೂಲ್ ಕಡಲೆ ಕಾಳು ಮತ್ತು 50 gram oats, 50 gram ಕಡಲೆ ಬೀಜ ಮತ್ತು 50 ಗ್ರಾಮ್ ಗೋಡಂಬಿ, 50 ಗ್ರಾಮ್ ಬಾದಾಮಿ ತೊಗೊಂಡಿದ್ದೀನಿ. ಮತ್ತು ಕಲ್ಲುಪ್ಪು. ಕಲ್ಲುಪ್ಪು ಹಾಕೋದ್ರಿಂದ ಹಸಿಟ್ಟು ರಾಗಿ ಇದೆ, ಸರಿ ಹಿಟ್ಟು ಏನಿದೆ ಅದು ಕೆಡೋದಿಲ್ಲ, ಅದು ಚೆನ್ನಾಗಿರುತ್ತೆ. ಸೊ ಕಲ್ಲುಪ್ಪು ಹಾಕಬೇಕು. 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಕಲ್ಲುಪ್ಪನ್ನ ಎಲ್ಲ. ಮತ್ತು 100 ಗ್ರಾಮ್ ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ. ಸಾರಿ, ಮೊದಲೇ ತೋರಿಸ್ಬೇಕಿತ್ತು, ಮತ್ತು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಏನಪ್ಪ ಇವರು ಪದೇ ಪದೇ ತೋರಿಸ್ತಿದ್ದಾರೆ ಅಂದ್ಕೊಂಬೇಡಿ. ಅದು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿರೋದ್ರಿಂದ ಸೊ ನನಗೆ ಹೇಗೆ ಮಾಡಬೇಕಂತ ಗೊತ್ತಾಗಿಲ್ಲ.
ಇಷ್ಟು ಇಂಗ್ರೀಡಿಯೆಂಟ್ಸನ್ನು ತೊಗೊಬೇಕು. ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಅದನ್ನ ರಾಗಿ ಮಾತ್ರ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ ನಾನು. ಬಟ್ ಇನ್ನು ಮಿಕ್ಕಿದ್ದೆಲ್ಲ ನಾನು ಫ್ಯಾನ್ ಇದರಲ್ಲೇ ಮನೆಯಲ್ಲೇ ಒಣಗಾಕ್ಬಿಟ್ಟು, ಒಳಗಡೆನೆ ಫ್ಯಾನ್ ಹಾಕ್ಬಿಟ್ಟು ಒಂದು 4 ಅವರ್ಸ್ ಡ್ರೈ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಜೀರಿಗೆ ಮತ್ತು ಸಬ್ಬಕ್ಕಿ ಒಂದನ್ನು ಇದು ಮಾಡಿಲ್ಲ. ಇನ್ನು ಮತ್ತು ಬೇರೆ ಎಲ್ಲ ಒಣಗಿಸಿ ಇಟ್ಕೊಂಡಿದ್ದೀನಿ ನೋಡಿ, ಒಣಗಿಸ್ತಿದ್ದೀನಿ ಇಲ್ಲೇ ಮನೆ ಒಳಗಡೆನೆ ಡ್ರೈ ಮಾಡ್ಕೊಬೇಕು. ಒಂದು 3 to 4 hours ಒಣಗಿಸ್ಬಿಟ್ಟು ಚೆನ್ನಾಗಿ ಒಣಗಲಿ, ಫ್ಯಾನ್ ಹಾಕ್ಬಿಟ್ಬಿಡಿ. ಇವಾಗೇನು ಬಿಸಿಲಿದೆಯಲ್ಲ, ಬೇಗ ಡ್ರೈ ಆಗೋಗುತ್ತೆ. ಮತ್ತು ನೋಡಿ, ಜೀರಿಗೆ, ಸಬ್ಬಕ್ಕಿ, ಓಟ್ಸು ಇದನ್ನು ಯಾವುದನ್ನು ಇದು ಮಾಡಬಾರ್ದು. ಚೆನ್ನಾಗಿರೋದು ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ.
ಹ್ಮ್.
ಮತ್ತು ಫುಲ್ಲು ಚೆನ್ನಾಗಿ ಅರೋಮ ಬರಬೇಕು, ಆ ರೀತಿ ಫ್ರೈ ಮಾಡ್ಕೊಬೇಕೆಲ್ಲ.